ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದ್ದಾರೆ, ಗೊತ್ತಿಲ್ಲ ನಮ್ಮ ಅಡ್ಮಿನ್ ಎಲ್ಲಿ ಹೋಗಿದ್ರು ಅಂತ. ಕಲರ್ಸ್ ಕನ್ನಡ ಪೇಜ್ನ ಇನ್ಸ್ಟಾಗ್ರಾಮ್ ಅಡ್ಮಿನ್ ಅವ್ರು ಎಲ್ಲೂ ಎಣ್ಣೆ ಏಟ್ ರಾತ್ರಿ ಜಾಸ್ತಿಯಾಗಿ ಸ್ವಲ್ಪ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ರ ಅಂತ. ನಾರ್ಮಲಿ 7:30 8 ಗಂಟೆಗೆ ಅಪ್ಲೋಡ್ ಮಾಡ್ತಾರೆ. ಸೊ ಲಾಸ್ಟ್ ಸೀಸನೆಲ್ಲ 7:30ಗೆ ಅಪ್ಲೋಡ್ ಮಾಡ್ತಾಯಿದ್ರು. ಸೊ ಇವಾಗ ಈ ಸೀಸನ್ ತೊಗೊಳಕ್ಕೆ ಹೋದರೆ 8, 8:15 ಆಗುತ್ತೆ. ಬಟ್ ಇವತ್ತು ತುಂಬಾ ಲೇಟ್ ಮಾಡಿಬಿಟ್ರು, 9 ಗಂಟೆ ಆಗಿತ್ತು. ಸೊ ಒಂದು ಕನ್ಸಿಸ್ಟೆಂಟ್ ಚೆನ್ನಾಗಿರಬೇಕು ಒಂದೇ ಟೈಮಿಗೆ ಅಂತ. ಸೊ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಸೊ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ತುಂಬ ಚೆನ್ನಾಗಿದೆ ಅಪ್ಲೋಡ್ ಮಾಡಿರುವಂಥದ್ದು. ಆ್ಯಂಡ್ ಕಂಟೆಂಟ್ ವೈಸ್ ತುಂಬ ಚೆನ್ನಾಗಿ ತೊಗೊಂಡು ಬಂದಿದ್ದಾರೆ. ಅಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವ್ರಿಗೆ, ಸೊ ಅವರ ಒಂದು ಕ್ಯಾರೆಕ್ಟರ್ಗೆ ಹೋಲೋ ರೀತಿಯಲ್ಲೇ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ ಇವಾಗ, ಅಸುರಾಧಿಪತಿ ಅಂತ. ಸೊ ಇನ್ನು ಮುಂದೆ ನಮ್ಮ ಕಾಕ್ರೋಚ್ ಅವರು ಸೊ ಅಸುರ ಸರ್ವೋಚ್ಚ ಅಧಿಪತಿಯಾಗಿ ಬಿಗ್ ಬಾಸ್ ಮನೆ ಒಳಗೆ ಈ ಒಂದು ವಾರ ಪೂರ್ತಿ ಆರ್ಭಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರ ಆರ್ಭಟ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. Because ಅವರು ಆಲ್ರೆಡಿ ಇವಾಗ ಬಿಗ್ ಬಾಸ್ ಮನೆಯ ಮೂರನೇ ವಾರದ ಫೈನಾಲೆಗೆ ಮೊಟ್ಟ ಮೊದಲ ಒಂದು ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಆ ಒಂದು ರೋರು ಆರ್ಭಟ ತುಂಬ ಅತಿಯಾಗೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ ಅಂತ ನಾನಂತೂ ಕಾಯ್ಕೊಂಡು ಕೂತಿದ್ದೀನಿ ನೋಡಲಿಕ್ಕೆ. Because ಅವರಿಗೆ ಅದು ಹೋಲುತ್ತೆ ಕ್ಯಾರೆಕ್ಟ್ರು. ಹೊರಗಡೆ ಸಿನಿಮಾದಲ್ಲೂ ಕೂಡ ಅಷ್ಟೇ ಕಿರುಚಾಟ. ಸೊ ಅದೇ ಒಂದು ಕ್ಯಾರೆಕ್ಟರ್ ಇಲ್ಲೂ ಸಿಕ್ಕಿರೋದ್ರಿಂದ ಸೊ ಒಂಥರ ವಿಲನ್ ಕ್ಯಾರೆಕ್ಟರ್ ಏನೇ ಅದು. ಓಕೆ, ಸೊ ಅದನ್ನು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾರೆ, ಯಾವ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡೋಕೆ ನಾನಂತೂ ಕಾಯ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ಕೌಂಟರ್ ಅಟ್ಯಾಕ್ ಆಗಿ ಸೊ ಇಲ್ಲಿ ಅಪೋಸಿಟ್ ಇರುವಂಥವ್ರು ಯಾವ ರೀತಿಯಲ್ಲಿ ಪ್ರಜೆಗಳು ಅದಕ್ಕೆ ತಿರುಗಿ ಬೀಳ್ತಾರೆ ಸೊ ಅನ್ನುವಂಥದ್ದು ನೋಡಲಿಕ್ಕೂ ನಾನಂತೂ ಕಾಯ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಅಲ್ಲಿ ತುಂಬ ಚೆನ್ನಾಗಿದೆ ಪ್ರೋಮೋ ನೋಡ್ತಾ ಇದ್ರೆ. ಸೊ ಅಲ್ಲಿ ಏನು ಆ್ಯಕ್ಷನ್ ನಡೀತಾ ಇದೆ, ಸೊ ಇಲ್ಲಿ ಅಸುರಾಧಿಪತಿಯಿಂದ ಸೊ ಕಾಕ್ರೋಚಿಂದ ಅಗೇನ್ ಅವರಿಗೆ ಅಪೋಸಿಟ್ ಆಗಿ ನಿಂತಿರುವಂಥದ್ದು ಅಲ್ಲಿ ಜಾನ್ವಿ ಆ್ಯಂಡ್ ಅಶ್ವಿನಿ ಮೇಡಮ್ ಅವರು, ಜೊತೆಗೆ Gilli. So Ashwini madam and Janhvi ಅವರು ರೊಚ್ಚಿಗೆದ್ರೆ ಈ ಕಡೆ ಗಿಲ್ಲಿ ಸೊ ತನ್ನ ಒಂದು ಕಾಮಿಡಿ ಇದರಿಂದನೇ ಸೊ ಪಂಚ್ಗಳ ಲೈನ್ಗಳನ್ನೆಲ್ಲ ಹೊಡಿತಾ ಇದ್ದಾನೆ. ಆ್ಯಂಡ್ ಶಿಕ್ಷೆಗಳು ಕೂಡ ಇಲ್ಲಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು ಕಾಕ್ರೋಚ್ ಕಡೆಯಿಂದ. ಜೊತೆಗೆ ಅವರಿಗೆ ಕಾಕ್ರೋಚ್ಗೆ ಒಬ್ಬರು ಬಲಗೈ ಬಂಟ ಅಥವಾ ಎಡಗೈ ಬಂಟ ಅಂತ ಆಗಿ ಮೇ ಬಿ ಧ್ರುವ್ ಆ್ಯಂಡ್ ಧನುಷ್ ಅವರು ಇದ್ದಾರೆ ಅಂತ ಅನಿಸುತ್ತೆ. ಸೊ ಅವ್ರು ಏನೇ ಯಾರಿಗಾದರೂ ಶಿಕ್ಷೆ ಕೊಡಬೇಕು ಅಂತಂದರೆ ಸೊ ಅವರಿಂದನೇ ಕೊಡಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ. ಬಟ್ ಕಂಪ್ಲೀಟಾಗಿ ಯಾರ್ಯಾರಿಗೆ ಏನೇನೋ ಒಂದು ಡೆಸಿಗ್ನೇಷನ್ ಇದೆ ಅಂತ ನೋಡಬೇಕು ಅಂತಂದರೆ ಸೊ ಎಪಿಸೋಡಲ್ಲೇ ಗೊತ್ತಾಗುತ್ತೆ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಪ್ರೋಮೋದಲ್ಲಿ ಸೊ ಅಲ್ಲಿ ಜಾನ್ವಿ ಅವರಿಗೆ ತೊಗೊಂಡೋಗಿ ಹೇಳದೇ ಇರೋ ಮಾತು ಎದುರೆದುರು ಮಾತಾಡಿದ್ದಕ್ಕೆ ತೊಗೊಂಡೋಗಿ ಅದ್ರ ನೀರನ್ನ ಎಸೆಯುವಂಥದ್ದು ಚೆನ್ನಾಗಿದೆ ನೋಡಲಿಕ್ಕೆ. ಆ್ಯಂಡ್ ಅಲ್ಲಿ ನಾವೆಲ್ಲ ಸೇರಿ ರಾಕ್ಷಸರನ್ನ ಸಂಹಾರ ಮಾಡ್ತೀವಿ ಅಂತ ಈ ಕಡೆಗೆ ಅಶ್ವಿನಿ ಮೇಡಮ್ ಆ್ಯಂಡ್ ಜಾನ್ವಿ ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ಸೊ ಈ ರೀತಿಯೇ ರೊಚ್ಚಿಗೆ ಹೇಳಬೇಕು ಅನ್ನುವಂಥದ್ದು ಬಿಗ್ ಬಾಸ್ ಅವರ ಆಸೆ. ಸೊ ಕಂಟೆಂಟ್ನ ಕೊಡಬೇಕು ಜನಗಳಿಗೆ. ಸೊ ನೀವು ಜಗಳ ಆಡಿ, ಹೊಡೆದಾಡಿ, ಕಿತ್ತಾಡಿ, ಬೈಕೋಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಏನೇ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ಕರೆಕ್ಟಾಗಿ ಅಷ್ಟೇ ನಿಯತ್ತಾಗಿ ಜೊತೆಗೆ ಒಂಚೂರು ಎಂಟರ್ಟೈನ್ಮೆಂಟ್ ಇಟ್ಕೊಂಡು ಸೊ ಪರ್ಫಾರ್ಮ್ ಮಾಡಿದ್ರೆ ಖಂಡಿತವಾಗ್ಲೂ ಅದು ಎಪಿಸೋಡು ಜನರಿಗೆ ಇಷ್ಟ ಆಗೇ ಆಗುತ್ತೆ. ಓಕೆ, ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ ಅಂತ ಅಲ್ಲಿ ಗಿಲ್ಲಿ ಇದ್ದಾನೆ ಆಲ್ರೆಡಿ. ಓಕೆ, ಅವ್ನು ಎಷ್ಟಾಗುತ್ತೆ ಅವನ ಕಡೆಯಿಂದ ಮಾಡೇ ಮಾಡ್ತಾನೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಚಂದ್ರಪ್ರಭಾ ಕಡೆಯಿಂದ ಇನ್ನೊಂದು ಚೂರು ಬರಬೇಕಾಗುತ್ತೆ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಅವ್ನು ಮಾಡಿಲ್ಲ ಅಂತಂದರೆ ಸತೀಶನ ಜೊತೆಗೆ ಅವನು ಕೂಡ ನೆಕ್ಸ್ಟ್ ವೀಕ್ ಹೋಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದ್ದಾವೆ. ಸೊ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಪೊಟೆನ್ಷಿಯಲ್ ಇದೆ ಚಂದ್ರಪ್ರಭಾ ಹತ್ರ ಕಾಮಿಡಿ ಮಾಡಲಿಕ್ಕೆ. ಬಟ್ ಅವರು ಅದು ಅವರೇ ಒಂದು ಸ್ಕ್ರೀನ್ ಸ್ಪೇಸ್ನ ತೊಗೊಬೇಕಾಗುತ್ತೆ, ಯಾರು ಕೊಡಲ್ಲ ಇಲ್ಲಿ, ಅವರೇ ಕ್ರಿಯೇಟ್ ಮಾಡ್ಕೊಂಡು ಅವರೇ ತೊಗೊಬೇಕು ಅಂತ ನನಗನ್ಸುತ್ತೆ. ಇನ್ನು ಉಳಿದಂಥ ಕಂಟೆಸ್ಟೆಂಟ್ಗಳು ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ, ಮಾಳು ಸ್ಪಂದನಾದ್ರು ಆಗಿರ್ಬೋದು, ಆ್ಯಂಡ್ ಅಭಿಷೇಕ್, ಅಶ್ವಿನಿ, ಸೊ ಅವರೆಲ್ಲ ಓಪನ್ ಅಪ್ ಆಗಬೇಕು. ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಅಮಿತ್ಗೆ ಬ್ಯಾಡ್ ಲಕ್ ಅಂತಲೇ ಹೇಳ್ಬೇಕು. ಸೊ ಬೇಗನೆ ಹೊಂಟೋಗ್ಬಿಟ್ರು, ಮೀನ್ಸ್ ಎಲಿಮಿನೇಟ್ ಆಗಿರುವಂಥದ್ದು. ಸೊ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಬಟ್ ಇವಾಗ ಇರೋವಂಥದ್ರಲ್ಲಿ ಸೊ ಖಂಡಿತವಾಗಲೂ ಇವಾಗ ಒಳ್ಳೆ ಚಾನ್ಸ್ ಇದೆ ಅವ್ರಿಗೆ. ಸೊ ಈ ಟಾಸ್ಕಲ್ಲಿ ನಿಮಗೆ ಲಿಮಿಟ್ ಇಲ್ಲ, ನೀವು ಎಷ್ಟು ಬೇಕಾದರೂ ಕಿರ್ಚಾಡ್ಬೋದು. ಅಗೇನ್ ಯಾರಿಗೆ ನಮ್ಮ ಕಾಕ್ರೋಚ್ಗೆ ತುಂಬ ಒಳ್ಳೆ ಚಾನ್ಸ್ ಇದೆ. ನೀವು ಯಾರನ್ನು ಬೇಕಾದ್ರೂ ಶಿಕ್ಷಿಸ್ಬೋದು, ಯಾವಾಗ ಬೇಕಾದರೂ ಶಿಕ್ಷೆ ಕೊಡ್ಬೋದು, ಏನು ಬೇಕಾದರೂ ಮಾಡ್ಬೋದು ರಾಕ್ಷಸರು. ಬಟ್ ಅದನ್ನೇ ಅಪೋಸಿಟಲ್ಲಿರುವಂಥ ತಂಡ ಕೂಡ ಅಷ್ಟೇ, ಯಾವಾಗ ಬೇಕಾದ್ರೂ ಇವರು ಕೂಡ ದಂಗೆ ಹೇಳ್ಬೋದು. ಸೊ ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಲಿಮಿಟ್ಲೆಸ್ ಒಂದು ಪರ್ಫಾರ್ಮ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಯಾರು ಎಷ್ಟು ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡುವಂಥ ಸಮಯ ಇವತ್ತಿನ ಒಂದು ಎಪಿಸೋಡಲ್ಲಿ. ಓಕೆ, ಸೊ ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ರಿವ್ಯೂ ಕೂಡ ಮಾಡಿದ್ದೀನಿ. ಸೊ ಆ ರಿವ್ಯೂ ನೋಡಿ, ಸೊ ನಿಮಗೆ ಏನು ಅನಿಸುತ್ತೆ ಅಂತ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.